ನಮಸ್ಕಾರ ರೀ ಎಲ್ಲರಿಗೂ, ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇ ನೋಡ್ರಿ. ನಾನು ಇವತ್ತು ಗೋಕಾಕ್ ಹೊಂಟೇನಿ. ನಮ್ಮನ್ನು ಬಸ್ ಹತ್ತಿಸಿ ಬರಾಕೆ ನಮ್ಮ ಅತ್ತೆಯರು ನಮ್ಮ ಜೊತೆಗೆ ಬರಾಕತ್ತಾರ. ಬೆಳಗ್ಗಿಂದ ವಿಡಿಯೋ ಮಾಡೋಕೆ ಸ್ಟಾರ್ಟಿಂಗಿಂದ ಮಾಡೋಕ್ಕಾಗಲಿಲ್ಲ ರೀ, ಎಲ್ಲರೂ ಕ್ಷಮಿಸ್ಬಿಡ್ರಿ.
ಪೂಜಾ ಮಾತು ಹೇಳಿ ಕೊಡ್ತಾರಂತ ನೋಡಿ ಯಾರ. ನಾ ಹೊಂಟೇನೀಗ. ಅವ್ರು ಹೇಳಿ ಹುಬ್ಬಳ್ಳಿ ಮಟ್ಟ ಹೋಗಿ ಆಕಿನ ಗೋಕಾಕ್ ಬಸ್ ಹತ್ತಿಸ್ ಬರ್ತಾನೆ. ಇವ್ನ ಗೋಕಾಕ್ ಬಸ್ ಹತ್ತಿಸ್ ಬರ್ತಾನೆ. ಹಾಂ, ಆಕಿ ಅವ್ರು ಕೊಡುವ ಕಣಿ ಯಾರಿಲ್ಲ ಮತ್ತೆ ಅರಿವಿ ಹುಡುಗಿ ಅಕ್ಕ ಅದಕ್ಕೆ ಬಸ್ ಹತ್ತಿಸಕ್ಕೆ ಬರ್ತಾನೆ ಆಯ್ತಲ್ಲ. ನಂದೇನ ಹುಬ್ಬಳ್ಯಾಗ ಏನು ಕೆಲಸ ಇಲ್ಲ ಏನು? ಆ ನೀ ಆ ವಸ್ತ್ರ ಇಟ್ಟಾನೆ, ಸಣ್ಣ ಇಟ್ಟಾನೆ, ನೀ ಆ ನೀರು ಕಾದನು ತಗೊಂಡು.
ಯಾವ ಜನ್ಮದ ಪುಣ್ಯನೇನೋ ಗೊತ್ತಿಲ್ಲ ರೀ, ಈ ಜನ್ಮದಾಗ ನಮ್ಗೆ ಅತ್ತೆ ಮಾವ ಭಾಳ ಚಲೋ ಸಿಕ್ಕಾರ, ಮಗಳ ಥರ ನೋಡ್ಕೋತಾರೆ. ಯಾವತ್ತೂ ಒಂದು ಮಾತು ಒಂದು ಪದನೂ ಏನೂ ಅಂದೇ ಇಲ್ಲ. ಸರದು ಕುಂದ್ರ ಅಂತ ಅನ್ನಕ್ಕೆ ಹೋಗೋದಿಲ್ಲ ಅವ್ರು ನಮ್ಗೆ ಯಾವಾಗ್ಲೂ. ಹಂಗೆ ಮೊಮ್ಮಗಳ ಮ್ಯಾಗೂ ಅಷ್ಟೇ ಜೀವ ಅದಾಳ. ಆದ್ರೆ ನನ್ನ ಮಗಳು ಅಮ್ಮನ ಕಡೆ ಹೊಕ್ಕಾಳ, ಅಜ್ಜನ ಕಡೆ ಏನು ಮಾಡಿದ್ರು ಹೋಗೋದೇ ಇಲ್ಲ. ಸ್ವಲ್ಪ ಹೊತ್ತು ಹೊಕ್ಕಾಳ ಮತ್ತು ಅಳಕ್ಕೆ ಚಾಲೂ ಮಾಡ್ತಾರೆ. ಈಗ ನೀವೇ ನೋಡಿರ್ಬಹುದು ನಮ್ಮ ಮಾವಾರು ಬರುವಾಗ ನಡೆಯುವಾಗದು. ನಾನು ಯೂಟ್ಯೂಬಿಗೆ ಬರೋದಕ್ಕೆ ಕಾರಣನ ಇವ್ರು ಅದಾರ ನೋಡಿರಿ. ಇವರಿಗೋಸ್ಕರ ನಾನು ಯೂಟ್ಯೂಬ್ ಚಾನಲ್ನ ಚಾಲೂ ಮಾಡಿರೋದು. ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಆದಷ್ಟು ಬೇಗ ಯೂಟ್ಯೂಬಿಗೆ ರೀಚ್ ಆಗಬೇಕು ಅನ್ನೋದೈತಿ. ಆದಷ್ಟು ಬೇಗ ನಮ್ಮ ಊರಲ್ಲಿ ಬಂದು ನಮ್ಮ ಅತ್ತೆ ಮಾವರ ಜೋಡಿ ಇರಬೇಕು ಅನ್ನೋದು ಒಂದು ಆಸೆ ಐತಿ. ಅವ್ರ ಕನಸು ಐತಿ ಒಂದು ಮನೆ ಕಟ್ಟಿಸ್ಬೇಕು, ನಮ್ಮ ಮಗಗೆ ಒಂದು ಸ್ವಂತ ಮನೆ ಅಂತ ಆಗಬೇಕು ಅಂತ. ಯಾಕೆ ನಾವು ಇರೋದು ಈಗ ತಗಡಿನ ಮನ್ಯಾಗ, ನೀವು ಆಗಲೇ ಹಿಂದಿನ ವಿಡಿಯೋದಾಗ ನೋಡಿರಬಹುದು. ಈಗ ನೋಡಿರಿ ನಮ್ಮ ಚಿನ್ನು ಆಟ ಆಡಕತ್ತಾಳ ಬಸ್ ಸ್ಟ್ಯಾಂಡ್ದಾಗ ಕುಂತು ಕಾಸು. ಆಕಿಗೆ ವಿಡಿಯೋ ಚಾಲೂ ಮಾಡಿದ್ರೆ ಸಾಕು ಆಕಿಗೆ ಒಂಥರ ಖುಷಿ ಆಗ್ಬಿಡ್ತೈತಿ. ಭಾಳ ಚಂದ ರಿಯಾಕ್ಷನ್ ಕೊಡ್ತಾಳೆ. ಆಕೆ ರಿಯಾಕ್ಷನ್ ಕೊಡೋದು ನೋಡಿ ನನಗೂ ಖುಷಿ ಆಕೈತಿ. ಹೆಂಗೆ ಅಂದ್ರೂ ಈಗಿನ ಜನ್ರೇಷನ್ ಮಕ್ಕಳು ತುಂಬ ಫಾರ್ವರ್ಡ್ ನೋಡಿರಿ.
ನೀನಾಕೆ ಕುಂದ್ರು. ನೋಡು, ಅದು ನೋಡಿ ಮಾಡತ್ತಿರೋದೀಗ ಆ ವಿಡಿಯೋ ನೋಡಿ ಮಾಡತ್ತಾಳ ಹಂಗ.
ಅಂಗಿ ನೋಡ್ಕೊಂಡ.
ಹಾಂ, ಅಂಗಿ ಇದು ಯಾರ್ದಿವ ಅಂಗಿ? ಇದನ್ನ ಯಾರು ತಂದಾರ? ಇದನ್ನ ಯಾರು ತಂದಾರ?
ದೊಡ್ಡಮ್ಮ.
ಪಾಪ ಐತ್ ನೋಡ್ದೆ.
ಆಕೆ ಜೊತೆ ಆಟ ಆಡ್ತಾ ಆಡ್ತಾ ಅನ್ನೋಷ್ಟ್ರೊಳಗನ ಬಸ್ ಬಂತು. ಬಸ್ ಬಂದ ಕೂಡಲೇ ಹುಬ್ಳಿ ತನಕ ಬಸ್ಸಿಗೆ ಹತ್ತಿದ್ವಿ ನೋಡಿರಿ. ಟೈಮ್ ಹೋಗಿದ್ದ ಗೊತ್ತಾಗಲಿಲ್ಲ. ಬಸ್ ಒಳಗೆ ಏನಾತಪ್ಪ ಅಂತಂದ್ರೆ ನಮ್ಮ ಅತ್ತಿಗೆ ಬೇರೆ ಕಡೆ ಸೀಟ್ ಸಿಕ್ತು, ನನಗೆ ಬೇರೆ ಕಡೆ ಸೀಟ್ ಸಿಕ್ತು ರೀ. ಹಂಗಾಗಿ ದೂರ ದೂರ ಕುಂತ್ವಿ. ಬಸ್ ಹತ್ಕೊಂಡು ಸ್ವಲ್ಪ ಹೊತ್ತಿಗೆ ಅಂದ್ರೆ ಮಕ್ಕೊಂದು ಬಿಟ್ಲ ಚಿನ್ನು. ಈಗ ನಾನು ಗೋಕಾಕ್ ಹೋಗೋಟಿಗೆ ರಾತ್ರಿ ಆಕೈತ್ರಿ. ಯಾಕೆ ತುಂಬ ಲಾಂಗ್ ಜರ್ನಿ ಐತಿ. ನಾನು ನಿಮ್ಗೆ ಗೋಕಾಕ್ ಹೋಗಿ ನಮ್ಮ ಮನೆಗೆ ಹೋದ್ಮೇಲೆ ಮತ್ತೆ ಸಿಗ್ತೇನೆ ನೋಡಿರಿ.
ಅಂಗಿ ತಾಳಿಗೆ ಸರ್.
ಅಲ್ಲೇ ಇಡವ.
ನೀ ಬರ್ಕಂದ್ರ ನಿಮ್ಮ ಐತಿ ಬೆಳಕ ಮಾಡಿಲ್ಲ.
ರಾತ್ರಿ ಸರಿ ಸುಮಾರು 9 ಗಂಟೆ ಏನೋ ಆಯಿತು ನಮ್ಮ ಮನೆ ಬಂದು ರೀಚ್ ಆಗಿದ್ದಾಗ. ನಮ್ಮ ಅಕ್ಕರಲ್ಲಿ ಮನವಳ್ಳಿಯಿಂದ ಹತ್ಕೊಂಡ್ರು, ನಾನು ಡೈರೆಕ್ಟ್ ಹುಬ್ಳಿಯಿಂದನೇ ಹತ್ತಿದೆ. ಇಲ್ಲಿ ಬಂದ ಕೂಡಲೇ ಇವತ್ತು ಉಡಿ ತುಂಬಿಟ್ರು ಆ ದೇವಿಗೆ. ಮತ್ತು ಅವರು ಬೆಳಗ್ಗೆ ಅಂದ ತಕ್ಷಣ ಮತ್ತೆ ಊರಿಗೆ ಹೋಗ್ತಾರ. ಹಾಗಾಗಿ ಉಡಿ ತುಂಬಿ ದೇವ್ರ ದರ್ಶನ ತೊಗೊಂಡು ಬಂದ್ರಾಯ್ತಂತ ಸಿಕ್ಕಾಪಟ್ಟೆ ಸುಸ್ತಾಗಿತ್ತು. ಆದರೆ ಇರಲಿ ಅಂತಂದು ಮತ್ತೆ ಬಂದ್ವಿ ನೋಡ್ರಿ. ದೇವ್ರ ದರ್ಶನ ತೊಗೊಂಡು ಉಡಿ ತುಂಬಿಸ್ಕೊಂಡು, ದೇವ್ರ ದರ್ಶನ ತೊಗೊಂಡು ಉಡಿ ಎಲ್ಲ ತುಂಬಿ ಆದ ಬಳಿಕ ಸ್ವಲ್ಪ ಜಾತ್ರೆ ಆ ಕಡೆ ಈ ಕಡೆ ನೋಡಿ ಅಡ್ಡಾಡ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡೇವಿ. ನಮ್ಮ ಜೊತೆಗೆ ನೀವು ಇವತ್ತಿಂದ ದೇವ್ರ ದರ್ಶನ ತಗೊಂಡು ಜಾತ್ರೆ ಹೆಂಗೈತೆ ಅಂತ ನೋಡಿರಂದ್ರೆ ಬರ್ರಿ. ದ್ಯಾಮವ್ವ ದುರ್ಗಮ್ಮಂದು ಗುಡಿಗಳ್ದಾಗೆಲ್ಲ ನೋಡಿದೇನೆ ರೀ, ದೇವ್ರು ಒಂದೇ ಕಡೆ ಇರ್ತಾವೆ ಅಕ್ಕ ತಂಗಿ ಅಂಥೇಳಿ. ಖರೆ ಇಲ್ಲಿ ಮಾತ್ರ ಬೇರೆ ಬೇರೆ ಕಡೆ ಇಟ್ಟಾರ. ಈಗ ಇಲ್ಲಿ ದ್ಯಾಮವ್ವ ಹೊರ್ಕೊಂತಾಳ, ದುರ್ಗಮ್ಮ ಒಳಗೈತಿ. ಈ ದೇವಸ್ಥಾನ ಬೇರೆ ಐತಿ, ಆ ದೇವಸ್ಥಾನ ಬೇರೆ ಐತಿ. ಇಲ್ಲಿ ಪದ್ಧತಿನೂ ಗೊತ್ತಿಲ್ಲ. ನಮ್ಮ ವೈನಿ, ನಮ್ಮ ಅಕ್ಕ ಮತ್ತು ನಮ್ಮ ಅತ್ತೆಯವ್ರು, ನಮ್ಮ ಸೋದರತ್ತಿ, ನಮ್ಮ ಅಪ್ಪಾರ ತಂಗಿಯವರು, ಅವ್ರ ಮಗಳನ್ನ ನಮ್ಮ ದೊಡ್ಡಣ್ಣ ತಂದ್ಕೊಂಡಿರೋದು. ಎಲ್ಲರೂ ಕೂಡಿ ದೇವ್ರ ದರ್ಶನ ಮುಗಿಸ್ಕೊಂಡು ಸ್ವಲ್ಪ ಜಾತ್ರೆಗೆಲ್ಲ ಹೋಗಿ, ನಮ್ಮ ದೊಡ್ಡಕ್ಕ ಬೆಳಗ್ಗೆ ಹೋಗೋದ್ರಿಂದ ಅವರಿಗೆ ಬಳೆ ಅದು ಇಡಿಸಿ ಕಳಿಸಿದ್ರ ತಂದು ಇಲ್ಲಿ ಬಳೆ ಇಡ್ಸಕ್ಕೆ ಬಂದೇವ್ರಿ. ಮತ್ತು ಬೆಳಗ್ಗೆ ಟೈಮ್ ಆಗೋದಿಲ್ಲ, ಬೆಳಗ್ಗೆ ದೌಡ ಹೊಕ್ಕಾರ ಅವ್ರು, ಹಂಗಾಗಿ ಕಾಸ.
ಶ್ರೇಯಾ, ಮುಂದ್ ಬಾ. ಡಿಜೆ.
ನಮ್ಮ ಚಿನ್ನು ಕಾರ್ ಗಾಡಿ ಹೊಡ್ಯಾಕತ್ತಾಳ, ಕುಂದ್ರಸಿದ ಕೂಡಲೇ ಅಳ್ತಾಳ ಅಂತ ಅನ್ಕೊಂಡಿವಿ, ಸುಮ್ಮನೆ ಆಟ ಆಡಕತ್ಲು.
ಸುಮ್ಮನೆ ಹೆಂಗ್ ಕೂತಾಳಕ್ಕೆ? ಯಾರು ಏನು ಸಂಬಂಧನೇ ಇಲ್ಲ ಅನ್ನಾರ ಕೂತ್ ಬಿಟ್ಟಾಳ.
ಮತ್ತೆ ನಾಳಿನ ವಿಡಿಯೋದಲ್ಲಿ ಮತ್ತೆ ನಾನು ನಿಮಗೆ ಸಿಗ್ತೀನಿ. ಎಲ್ಲರಿಗೇನು ಶುಭರಾತ್ರಿ.
ಈಗ ಗಣಪತಿ ರಾಯ್ ಬಂದವ. ಹಾ.